ಐತಲಕ ಅಲಲಲಲಲೇ, ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಅಂದಂಗಾಯ್ತು ಕಣ್ರಿ ನಮ್ಮ ಶಿವಮೊಗ್ಗದಲ್ಲಿ. ನಿನ್ನೆ ಬುರ್ಕಾ ಧರಿಸಿ ಬಂದ ಇಬ್ಬರು ಮಹಿಳೆಯರು ಕಿರಣ್ ಶಾ ಬಂಗಾರದಂಗಡಿಯಲ್ಲಿ ಮಾಡಿದ್ದೇನು? ಬಂಗಾರ ಅಡವಿಟ್ಟು ಅಸಲಿ ಬಂಗಾರವನ್ನು ಎಗರಿಸಲು ಹೊರಟಿ ಸಿಕ್ಕಿಬಿದ್ದಂತಹ ಶಿವಮೊಗ್ಗದ RML ನಗರದ ಇಬ್ಬರು ಮಹಿಳೆಯರು ಬುರ್ಕಾ ಧರಿಸಿ ಬಂದಿದ್ದರು. ನಿಗಾರ್ ಸುಲ್ತಾನ್, ನುರೈನ್ ಬಂಗಾರ ದೋಚಿ ಪರಾರಿಯಾಗಲು ಹೊರಟಾಗ ಬಂಗಾರದಂಗಡಿ ಮಾಲೀಕನ ಸಮಯ ಪ್ರಜ್ಞೆಯಿಂದ ಈಗ ಶಿವಮೊಗ್ಗದ ಪೊಲೀಸರ ಅತಿಥಿಯಾಗಿದ್ದಾರೆ ಕಣ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿ ಬಂಗಾರವನ್ನು ಎದುರಿಸಿ ನಕಲಿ ಬಂಗಾರವನ್ನು ಅಂಗಡಿ ಮಾಲೀಕನಿಗೆ ನೀಡಿ ಅಸಲಿ ಬಂಗಾರವನ್ನು ದೋಚುತ್ತಿರುವ ಇಬ್ಬರು ಬುರುಕಾದಾರಿ ಮಹಿಳೆಗಳು ಅಂಗಡಿ ಮಾಲೀಕನ ಸಮಯ ಪ್ರಜ್ಞೆಯಿಂದ ಇದೀಗ ಶಿವಮೊಗ್ಗ ಪೊಲೀಸರ ಅತಿಥಿಯಾಗಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ.